ಈ ಬಾರಿಯ ಮಳೆಗಾಲದ ಅಪಾಯವನ್ನ ಎದುರಿಸಲು ಜಿಲ್ಲಾಡಳಿತ ಎಲ್ಲ ರೀತಿಯ ತಯಾರಿಯನ್ನು, ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಳಲಾಗಿದೆ ಎಂದು siddapuraದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ಹೇಳಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸ್ಥಳೀಯವಾಗಿರುವುದರಿಂದ ಅವರು ಅಪಾಯದ ಸ್ಥಳಕ್ಕೆ ಮೊದಲು ಭೇಟಿ ನೀಡಬೇಕು. ಅಪಾಯಕಾರಿ ಸ್ಥಳದಲ್ಲಿ ವಾಹನ ನಿಲುಗಡೆಗೆ ಅವಕಾಶ ಇರುವುದಿಲ್ಲ. ಅಪಾಯವಾಗಬಹುದಾದ ಸ್ಥಳಗಳಲ್ಲಿರುವವರಿಗೆ ಮಳೆ ಹೆಚ್ಚಾದರೆ ಸುರಕ್ಷಿತ ಸ್ಥಳಕ್ಕೆ ಹೋಗಲು ನೋಟಿಸ್ ನೀಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಹತ್ತೊಂಬತ್ತು ಸ್ಥಳಗಳನ್ನು ಅಪಾಯಕಾರಿ ಎಂದು ಗುರುತಿಸಿ ಸೂಕ್ತ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಕುಸಿಯಬಹುದಾದ ನಾನೂರ ಮೂವತ್ತೊಂಬತ್ತು ಅಪಾಯಕಾರಿ ಸ್ಥಳಗಳನ್ನು ಗುರುತಿಸಲಾಗಿದೆ. ಇವುಗಳ ಮೇಲೆ ನಿಗಾ ಇಡಲು ಸ್ಥಳೀಯ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ಹೇಳಿದರು.
ರಿಸೋರ್ಸಸ್ ಇದೆ, ಎಲ್ಲಿ ಜನ ಸಿಗ್ತಾರೆ, ಹಾಸ್ಪಿಟಲ್ ಎಲ್ಲಿ ಇದೆ, ಎಲ್ಲ ಪ್ಲಾನ್ ಮಾಡಿ ಹೋಗಬೇಕು. ಫಸ್ಟ್ ರೆಸ್ಪಾನ್ಸ್ ಗ್ರಾಮ ಪಂಚಾಯತ್ ಅಂತ ಹೇಳಿ ಈ ಒಂದು ಟ್ರೈನಿಂಗ್ ನಾವು ಮಾಡಿದ್ವಿ. ಆಲ್ಮೋಸ್ಟ್ ಎಲ್ಲ ಕಡೆ ಈ ಒಂದು ರೆಡಿ ಮಾಡಿದ್ದೀವಿ. ಲ್ಯಾಂಡ್ ಸ್ಲೈಡ್ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆಯಲ್ಲಿ four thirty nine locations ಇದೆ. ಫೋರ್ ತರ್ಟಿ ನೈನ್ ಲೊಕೇಶನ್ಸ್ ಕೂಡ ನಾವು ಸ್ಪಾಟರ್ಸ್ ಐಡೆಂಟಿಫೈ ಮಾಡಿದ್ದೀವಿ. ಟ್ವೆಂಟಿ ನಮ್ಮ ಲೋಕಲ್ ಸ್ಥಳೀಯ ಅಲ್ಲಿ ಓಡಾಡ್ತಾ ಇರುವ ಸ್ಟಾಫ್ಗೆ ಸ್ಪಾಟರ್ಸ್ ಅಂತ ಐಡೆಂಟಿಫೈ ಮಾಡಿ ಜಿ ಎಸ್ ಐ ಅವ್ರ ಕಡೆಯಿಂದ ಟ್ರೈನಿಂಗ್ ಕೂಡ ಆಯಿತು. ಲಾಸ್ಟ್ ವೀಕ್ ನಾವು ಒಂದು ಡೀಟೇಲ್ ಆಗಿ ಟ್ರೈನಿಂಗ್ ಮಾಡಿದ್ವಿ. ಅಂದರೆ ಈ ಗುಡ್ಡದಲ್ಲಿ ಏನು ಅಬ್ಸರ್ವ್ ಮಾಡಬೇಕು, ಏನಾದರೂ ಡಿಫ್ರೆನ್ಸ್ ಕಂಡು ಬಂದಿದ್ರೆ ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಬಹುದು ಅಂತ ಹೇಳಿ ನೋಡ್ತಾರೆ. ಅವ್ರು ಓಡಾಡುವಾಗ ನೋಡ್ತಾರೆ. ಏನಾದರೂ ಡಿಫ್ರೆನ್ಸ್ ಕಂಡು ಬಂದಿದ್ರೆ ತಕ್ಷಣ ಅಲ್ಲಿ ಟ್ರಾಫಿಕ್ ನಿಲ್ಲಿಸೋದು, ಇಲ್ಲ ಅಲ್ಲಿ ಮನೆ ಇದ್ದರೆ ಅವ್ರಿಗೆ ನೋಟಿಸ್ ಕೊಟ್ಟು ಬೇರೆ ಕಡೆ ಕಳಿಸೋದು, ಆ ವ್ಯವಸ್ಥೆಯನ್ನು ಮಾಡ್ತಾರೆ. ಸೊ ಇಷ್ಟು ನಮ್ಮ ಕಡೆಯಿಂದ ಆಯಿತು. ಎನ್ ಎಚ್ ಅಲ್ಲಿ N H sixty six ಅಲ್ಲಿ ಎಸ್ಪೆಷಲಿ ಜಿ ಎಸ್ ಐ ಅವರು ಒಂದು ಹತ್ತೊಂಬತ್ತು ಲೊಕೇಶನ್ಸ್ ಕೊಟ್ಟಿದ್ದಾರೆ, ಇಷ್ಟು ಕಡೆ ಡೇಂಜರ್ ಇದೆ ಅಂತ ಹೇಳಿ. ಹತ್ತೊಂಬತ್ತು ಕಡೆಯೂ ನಾವೀಗ ಅವ್ರ ಕಡೆಯಿಂದ ರಿಕ್ವೆಸ್ಟ್ ತಗೊಂಡು ನೋ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಮಗೆ ಶಿರೂರಾದಾಗ ಅದೇ ಸಮಸ್ಯೆ ಇತ್ತು. ಅಲ್ಲಿ ಅಷ್ಟೊಂದು ಗಾಡಿ ಇತ್ತು, ಒಂದು ಐದಾರು ಗಾಡಿ ಇತ್ತು, ಅದು ಪಾರ್ಕಿಂಗ್ ಏರಿಯಾ ಇಲ್ಲ, ಗುಡ್ಡ ಕುಸಿಯುವಾಗ ಎಲ್ಲ ಕೊಟ್ಕೊಂಡು ಹೋಯಿತು. ಸೊ ಈ ಬಾರಿ ಆ ಥರ ಸ್ಥಳಗಳಲ್ಲಿ ನೋ ಪಾರ್ಕಿಂಗ್ ಅಂತ ಫಿಕ್ಸ್ ಮಾಡಿ ನಮ್ಮ ನಮ್ಮ ಕಡೆ ಡಿ ಸಿ ಆದೇಶ ಆಗುತ್ತೆ. ಮತ್ತು ಶಿರೂರಲ್ಲಿ ಪ್ರೊಹಿಬಿಟೆಡ್ ಆರ್ಡರ್ಸ್ ಆಲ್ರೆಡಿ ಮಾಡಿದ್ವಿ.
ಯಲ್ಲಾಪುರ ತಾಲೂಕಿನ ಕಳಚೆ ಗ್ರಾಮದಲ್ಲಿ ಈಗಾಗಲೇ ಸರ್ವೆ ಮಾಡಿ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಲಾಗಿದೆ. ಅಲ್ಲಿನ ಜನರ ಸ್ಥಳಾಂತರದ ಬಗ್ಗೆ ಸರ್ಕಾರ ಆದೇಶ ಬಂದೊಡನೆ ವ್ಯವಸ್ಥೆಯನ್ನ ಮಾಡಲಾಗುವುದು. ಶಿರಸಿ ಕುಮಟಾ ರಸ್ತೆಯ ಕಾಮಗಾರಿ ಬಹುತೇಕ ಮುಗಿದಿದ್ದು, ಹನ್ನೊಂದು ಸೇತುವೆಗಳ ಕಾಮಗಾರಿಯೂ ಮುಗಿದಿದೆ. ಈಗ ಲಘು ವಾಹನಗಳ ಓಡಾಟ ನಡೆಯುತ್ತಿದೆ. ಇನ್ನು ಒಂದೆರಡು ತಿಂಗಳಲ್ಲಿ ಬಸ್ ಓಡಾಟಕ್ಕೆ ಅನುಕೂಲ ಕಲ್ಪಿಸಲಾಗುವುದು ಎಂದು ಹೇಳಿದರು.
ನಾವು ಮಣ್ಣಿನ ಗೋಡೆ ಇರುವ ಮನೆಗಳು ಮತ್ತು ಡೇಂಜರಸ್ ಇರುವ ಮನೆಗಳಿಗೆ ನೋಡಿಕೊಂಡು ನೋಟಿಸ್ ಕೊಡ್ತಾರೆ. ಈಗ ಜಾಸ್ತಿ ಮಳೆ ಇಲ್ಲ, ಕಂಟಿನ್ಯೂಸ್ ಆಗಿ ಎಷ್ಟು ಸೆಂಟಿಮೀಟರ್, ಎಷ್ಟು ಮಿಲಿಮೀಟರ್ಗಿಂತ ಜಾಸ್ತಿ ಮಳೆ ಬಂದರೆ ಅವ್ರಿಗೆ ಡೇಂಜರ್ ಆಗುತ್ತೆ. ಸೊ ಆವಾಗ ಅವ್ರಿಗೆ ನಾವು ರಿಲೀಫ್ ಸೆಂಟರ್ಗೆ ಹೋಗಿ ಅಥವಾ ನಿಯರೆಸ್ಟ್ ಎಲ್ಲಿ ಸೇಫ್ ಇದೆಯೋ ನೀವು ಮನೆಗೆ ಹೋಗಿ ನೀವು ನೋಡಿ ಅಂತ ತಿಳಿಸ್ತೀವಿ. ಈಗ ಕರಚೆದು ಪ್ರಪೋಸಲ್ ನಮ್ಮ ಕಡೆಯಿಂದ ಒಂದು ಸರ್ವೆ ಆಯಿತು. ಎಷ್ಟು ಮನೆಗಳಿದೆ, ಹಿಂದೆ two thousand twenty one twenty ಒನ್ನಲ್ಲಿ ಲ್ಯಾಂಡ್ಸ್ಲೈಡ್ ಆಯಿತು. ಆಮೇಲೆ ಪರಿಹಾರಕ್ಕೆ ಸರ್ಕಾರಕ್ಕೆ ಪ್ರಪೋಸಲ್ ಹೋಯಿತು. ಆ ಪ್ರಪೋಸಲ್ ಆಮೇಲೆ ಪ್ರಾಸೆಸ್ ಆಗಿದೆ. ಈಗ ನಾವು ಮತ್ತೊಮ್ಮೆ ಸರ್ವೆ ಮಾಡಿ ಎಷ್ಟು ಜನ ಇದ್ದಾರೆ, ಇವರಿಗೆ ಎಷ್ಟು ಆಲ್ಟರ್ನೇಟ್ ಜಾಗ ಇದೆ ಅಥವಾ ಎಷ್ಟು ನಾವು ಪರಿಹಾರ ಕೊಡ್ಬೋದು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒಂದು ಪ್ರಪೋಸಲ್ ಕಳಿಸ್ತೀವಿ. ಅಲ್ಲಿಂದ ಬಂದ ಮೇಲೆ ನಮ್ಗೆ ಇದೆ ಸರ್.
ಇವತ್ತು ಡೆಕ್ಕನ್ ಹೆರಾಲ್ಡಲ್ಲಿ ನಮಗೆ ರಿಪೋರ್ಟ್ ಇದೆ, ಟೂ ಸಿಕ್ಸ್ಟಿ ಸೆವೆನ್ ಶಿಫ್ಟ್ ಆಗಬೇಕು ಅಂತ ವರದಿ ಇದೆ. ಆ ವರದಿಯನ್ನು ನಾನು ಮೀಡಿಯಾದಲ್ಲಿ ಇವತ್ತು ರಿಪೋರ್ಟ್ ಡೆಕ್ಕನ್ ಹೆರಾಲ್ಡಲ್ಲಿ ರಿಪೋರ್ಟ್ ಇದೆ. ಭಟ್ಕಳದಲ್ಲಿ, ಯಲ್ಲಾಪುರದಲ್ಲಿ ಹೈಯೆಸ್ಟ್ ಇದೆ.
ಎಷ್ಟು ಜನ
ಸಿರ್ಸಿ ಕುಮಟಾ ರಸ್ತೆ ಸ್ಥಿತಿ ಹೇಗಿದೆ? ತುಂಬ ಮಳೆ.
ಈಗ ಸಿರ್ಸಿ ಕುಮಟಾ ರಸ್ತೆನಲ್ಲಿ ನಾವು ಎರಡು ಬಾರಿ ವರ್ಕ್ ಮಾಡೋದಕ್ಕೋಸ್ಕರ ಟ್ರಾಫಿಕ್ ಬಂದ್ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದೀವಿ. ಈ ಮಂತ್ ಎಂಡ್ ತನಕ ನಾವು ಟ್ರಾಫಿಕ್ ಸ್ಟಾಪ್ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದೀವಿ. ಒಂದು ಹನ್ನೊಂದು ಬ್ರಿಡ್ಜಸ್ ಇದೆ ಮತ್ತು ಘಾಟ್ ಸೈಡ್ ರೋಡ್ಸ್ ಕಂಪ್ಲೀಷನ್ ಇದೆ. ಬೈ ಈ ತಿಂಗಳ ಕೊನೆ ಒಳಗಡೆ ಕಂಪ್ಲೀಟ್ ಮಾಡ್ತೀವಿ ಅಂತ ಎನ್ ಎಚ್ ಐ ಅವರು ನಮಗೆ ಹೇಳಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ಸ್ಲ್ಯಾಬ್ ತನಕ ವರ್ಕ್ ಬಂದಿದೆ. ಲಾಸ್ಟ್ ಟೈಮ್ ಈ ಬೆನ್ನ ಬೆಣ್ಣೆ ಹೊಳದು ಡ್ಯಾಮೇಜ್ ಆದಮೇಲೆ ಈಗ ಅಲ್ಲಿ ಆ ಬ್ರಿಡ್ಜನ್ನು ಕೂಡ ಅವರು ಕಂಪ್ಲೀಟ್ ಮಾಡಿದ್ದಾರೆ. ಅಲ್ಲಿ ಲೋಕಲ್ ಟ್ರಾಫಿಕ್ಗೆ ನಾವು ಅಲೌ ಮಾಡಿದ್ದೀವಿ. ಈಗ ಬಸ್ಸಿಗೆ ಅಲೌ ಮಾಡಬೇಕು ಅಂತ ಕೆಲವರು ರಿಕ್ವೆಸ್ಟ್ ಬರ್ತಾ ಇದೆ. ಅವರು ಕ್ಯೂರಿಂಗ್ ಪೀರಿಯಡ್ ಆಗಬೇಕು, ಆಮೇಲೆ ಅಲೌ ಮಾಡ್ತೀನಿ ಅಂತ ನಮಗೆ ತಿಳಿಸಿದ್ದಾರೆ. ಅದು ಒಂದು ನಾವು ಅವ್ರ ಕಡೆನೇ ಸೇಫ್ಟಿ ರಿಪೋರ್ಟ್ ತಗೊಂಡ್ಬಿಟ್ಟು ಬಸ್ಸಿಗೆ ಅಲೌ ಮಾಡಬೇಕು ವ್ಯವಸ್ಥೆ ಮಾಡ್ತೀವಿ.
ನಮ್ಮಲ್ಲಿ ಟೌನ್.
ಕಳೆದ ತಿಂಗಳು siddapura ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಪಟ್ಟಣ ಪಂಚಾಯತ್ನಿಂದ ನೀರು ಸರಬರಾಜು ಮಾಡುವುದರ ಬಗ್ಗೆ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದ್ದರ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಜಿಲ್ಲಾಧಿಕಾರಿಯವರು, ಯಾವುದೇ ಸ್ಥಳೀಯ ಸಂಸ್ಥೆಗೆ ನಾವು ನಿರ್ದಿಷ್ಟವಾಗಿ ಇಂತಹ ಸ್ಥಳದಿಂದ ನೀರು ನೀಡಬೇಕು ಎಂದು ಸೂಚಿಸಿಲ್ಲ. ವಿದ್ಯಾರ್ಥಿಗಳ ವಸತಿ ನಿಲಯಗಳಿಗೆ ನೀರು ಕಲ್ಪಿಸಲು ಸರ್ಕಾರ ಸೂಚಿಸಿದೆ. ಅದರ ಪ್ರಕಾರವಾಗಿ ಲಭ್ಯವಿರುವ ನೀರನ್ನ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ನೀಡುವಂತೆ ಎಲ್ಲಾ ಸ್ಥಳೀಯ ಸಂಸ್ಥೆಗಳಿಗೂ ಸೂಚಿಸಲಾಗಿದೆ ಎಂದು ಉತ್ತರಿಸಿದರು. ಈ ವೇಳೆ ಶಾಸಕ ಭೀಮಣ್ಣ ನಾಯ್ಕ್, ಶಿರಸಿ ಉಪವಿಭಾಗಾಧಿಕಾರಿ ಕಾವ್ಯಾರಾಣಿ ಕೆವಿ, siddapura ತಹಶೀಲ್ದಾರ್ ಮಧುಸೂದನ್ ಕುಲಕರ್ಣಿ ಹಾಗೂ ಇತರರು ಉಪಸ್ಥಿತರಿದ್ದರು. ರಮೇಶ್ ಹಾರ್ಸಿಮನೆ, Nudisiri news, Siddapura.